ಇಪ್ಪತ್ತನೆಯ ಶತಮಾನದಲ್ಲಿ ವಿಶ್ವವನ್ನು ಬದಲಿಸಿದ ನಾಯಕರಲ್ಲಿ ಯೋಸೆಫ್ ಸ್ಟಾಲಿನ್ ಒಂದು ಭೀಕರ ಮತ್ತು ಅಸ್ಪಷ್ಟ ಅಧ್ಯಾಯ. ಸೋವಿಯತ್ ಯೂನಿಯನ್ನ ಶಕ್ತಿಶಾಲಿ ನಾಯಕ, ಲಕ್ಷಾಂತರ ಜನರ ಜೀವಹೋದ ಕಾಲಘಟ್ಟಕ್ಕೆ ಮುಖ್ಯ ಕಾರಣೀಭೂತ. ಆದರೆ ಅವನ ಅಂತ್ಯ ಹೇಗೆ ಆಯಿತು ಎಂಬುದು ಇಂದಿಗೂ ಪೂರ್ಣವಾಗಿ ಸ್ಪಷ್ಟವಾಗಿಲ್ಲ. ಇದು ಕೇವಲ ಸಾವಿನ ಕಥೆಯಲ್ಲ, ಇದು ರಾಜಕೀಯ ಭಯ, ದ್ವೇಷ ಮತ್ತು ಗುಟ್ಟುಗಳ ಕಥೆ. ಸಾವಿರದ ಒಂಬೈನೂರ ಐವತ್ಮೂರರ ಮಾರ್ಚ್, ಸ್ಟಾಲಿನ್ಗೆ ಎಪ್ಪತ್ನಾಲ್ಕು ವರ್ಷ. ಅವನ ಖಾಸಗಿ ಡಚ್ಚ ಅಂದರೆ ಅರಣ್ಯದ ಮನೆಯಲ್ಲಿ ಅವನು ದಿನಗಳನ್ನು ಕಳೆಯುತ್ತಿದ್ದ. ಅವನ ಸುತ್ತಲಿನ ಮಂತ್ರಿಗಳು ಮತ್ತು ಸೇನಾ ಮುಖ್ಯಸ್ಥರು ಅವನ ಮೇಲಿನ ಭಯದಿಂದ ಅವನ ಎದುರು ನಿಲ್ಲುವಷ್ಟು ಧೈರ್ಯವಿಲ್ಲದವರಾಗಿದ್ದರು. ಯಾವಾಗಲೂ ಸ್ಟಾಲಿನ್ ಶಂಕೆಯಲ್ಲಿರುತ್ತಿದ್ದ. ಯಾರು ತನ್ನ ವಿರುದ್ಧ ಗುಂಪು ಮಾಡುತ್ತಿದ್ದಾರೆ ಎಂಬ ಅನುಮಾನ ಇದ್ದೇ ಇತ್ತು ಅವನಿಗೆ. ಮಾರ್ಚ್ ಒಂದರ ರಾತ್ರಿ ಸ್ಟಾಲಿನ್ ತನ್ನ ಹತ್ತಿರದ ಕೆಲವರ ಜೊತೆ ಲೇಟ್ ಡಿನ್ನರ್ ಮಾಡುತ್ತಾನೆ. ಅವರಲ್ಲಿ ಬೆರೆಸ್ಟ್ರೋವಾ, ಕ್ರುಶೇವಾ ಹಾಗೂ ಬರಿಯಾ ಇದ್ದರು. ಅವರು ಎಲ್ಲರೂ ಮನೆಗೆ ಹೋದ ನಂತರ ಸ್ಟಾಲಿನ್ ತನ್ನ ಕೋಣೆಗೆ ಹೋದ. ಮುಂಜಾನೆಯಾಗುವವರೆಗೂ ಸ್ಟಾಲಿನ್ ಹೊರಗೆ ಬರಲಿಲ್ಲ. ಸೆಕ್ಯೂರಿಟಿ ಗಾರ್ಡ್ಗಳು ಯಾವುದೇ ಸೂಚನೆ ಅಥವಾ ಆದೇಶವಿಲ್ಲದೆ ಒಳಗೆ ಹೋಗಲು ಹೆದರಿದ್ದರು. ಆದರೆ ರಾತ್ರಿ ಮಾಡಿದ್ದ ಚಹಾ ಗ್ಲಾಸ್ ಮೇಜಿನ ಮೇಲೆ ಹಾಗೇ ಇತ್ತು. ತರುವಾಯ ಬೆಳಗ್ಗೆ ಸ್ಟಾಲಿನ್ ನೆಲದಲ್ಲಿ ಬಿದ್ದ ಸ್ಥಿತಿಯಲ್ಲಿ ಕಂಡುಬಂದರು. ಅವರು ಇನ್ನೂ ಜೀವಂತವಾಗಿದ್ದರು, ಆದರೆ ಮಾತನಾಡಲು ಸಾಧ್ಯವಾಗುತ್ತಿರಲಿಲ್ಲ. ಇದು ಎಲ್ಲಕ್ಕಿಂತ ಅನುಮಾನಾಸ್ಪದ ಸಂಗತಿ. ಸೆಕ್ಯೂರಿಟಿ ಗಾರ್ಡ್ಗಳು, ಅಧಿಕಾರಿಗಳು ಡಾಕ್ಟರನ್ನ ಕರೆಸಲು ಸುಮಾರು ಗಂಟೆಗಳ ತಡ ಮಾಡಿದರು. ಅವರು ಡಾಕ್ಟರನ್ನು ಕರೆಯದುದಕ್ಕೆ ಒಂದೇ ಒಂದು ಕಾರಣವಿತ್ತು. ಯಾರೂ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಭಯಪಡುತ್ತಿದ್ದರು. ಸೋವಿಯತ್ ಯೂನಿಯನ್ನಲ್ಲಿ ವೈದ್ಯರ ಮೇಲೆ ಸ್ಟಾಲಿನ್ ಮೊದಲು ಡಾಕ್ಟರ್ಸ್ ಪ್ಲಾಟ್ ಎಂಬ ಹೆಸರಿನ ಭೀಕರ ತನಿಖೆ ನಡೆಸಿದ್ದ. ಅದೇ ಕಾರಣಕ್ಕೆ ವೈದ್ಯರು ಕೂಡ ಸ್ಟಾಲಿನ್ಗೆ ಚಿಕಿತ್ಸೆ ಕೊಡಲು ಭಯಪಟ್ಟರು.
ಅಧಿಕೃತ ವರದಿ ಪ್ರಕಾರ ಸ್ಟಾಲಿನ್ಗೆ ಸ್ಟ್ರೋಕ್ ಆಗಿತ್ತು. ರಕ್ತದೊತ್ತಡ ಹೆಚ್ಚಾಗಿ ಮೆದುಳಿನಲ್ಲಿ ರಕ್ತನಾಳ ಒಡೆದಿತ್ತು. ಆದರೆ ಹಲವು ಸಂಶೋಧಕರು ಇದನ್ನು ಅರ್ಧ ಸತ್ಯ ಅಥವಾ ರಾಜಕೀಯ ಮುಸುಕು ಎಂದು ಹೇಳುತ್ತಾರೆ. ಇಲ್ಲಿ ಪ್ರಮುಖ ಅನುಮಾನ ಲ್ಯಾವೆಂಟ್ರಿ ಬರಿಯಾ ಕಡೆಗೆ ತಿರುಗುತ್ತದೆ. ಬರಿಯಾ ಸ್ಟಾಲಿನ್ಗೆ ಅತ್ಯಂತ ಹತ್ತಿರದ ಗುಪ್ತಚರ ಮುಖ್ಯಸ್ಥ. ಸ್ಟಾಲಿನ್ ಸತ್ತದ್ದು ತಿಳಿದಾಗ ಬರಿಯಾ ತನ್ನ ಅಧಿಕಾರವನ್ನು ವೃದ್ಧಿಸಲು ಕ್ಷಣವೂ ವ್ಯರ್ಥ ಮಾಡಲಿಲ್ಲ. ಕೆಲವರು ಹೇಳುತ್ತಾರೆ, ಬರಿಯಾ ತನ್ನ ಸ್ನೇಹಿತರಿಗೆ ಹೀಗೆ ಹೇಳಿದ್ದಾನೆ, ನಾನು ಅವನನ್ನ ಸ್ವತಃ ಮುಗಿಸಿದೆ ಎಂದು. ವಿಷ ಪ್ರಯೋಗದ ಸಾಧ್ಯತೆ, ಸ್ಟಾಲಿನ್ ಕುಡಿದ ವೈನ್ ಅಥವಾ ಚಹಾ, ತಡವಾಗಿ ಬಂದ ವೈದ್ಯರು, ಬರಿಯಾ ನಂತರ ಮಾಡಿದ ರಾಜಕೀಯ ಏರಿಕೆ, ಈ ಮೂರು ಸಂಗತಿಗಳು ಅನುಮಾನವನ್ನ ಹೆಚ್ಚಿಸುತ್ತವೆ. ಎಲ್ಲ ದಾಖಲೆಗಳು ಸೋವಿಯತ್ ಸರ್ಕಾರದ ಭದ್ರವಾದ ಲಾಕರ್ನ ಒಳಗೆ ಇದ್ದವು. ಸತ್ಯವನ್ನು ಹೊರತೆಗೆಯಲು ದೃಢವಾದ ದಾಖಲೆಗಳು ಇಲ್ಲ. ಸೋವಿಯತ್ ಕಾಲದ ನಾಯಕರು ಸಾಕ್ಷ್ಯಗಳನ್ನು ಅಳಿಸುವಲ್ಲಿ ಪರಿಣಿತರಾಗಿದ್ದರು. ಸ್ಟಾಲಿನ್ ಸತ್ತ ಕ್ಷಣದಿಂದ ಅವನ ಮೇಲೆ ಇದ್ದ ಭಯ ಮಾಯವಾಯಿತು. ಕ್ರುಶೇವ ಅಧಿಕಾರಕ್ಕೆ ಬಂದ. ಸ್ಟಾಲಿನ್ ಮಾಡಿರೋ ಕ್ರೂರ ಕೆಲಸಗಳನ್ನು ಬೆಳಕಿಗೆ ತರುವ ಕೆಲಸ ಆರಂಭಿಸಿದ. ಜನರು ಸ್ಟಾಲಿನ್ಗೆ ಮೂರ್ತಿ ಪೂಜೆ ಮಾಡಿದರು. ಅವನ ಆಡಳಿತ ಒಂದು ಭಯದ ಸಾಮ್ರಾಜ್ಯ ಎಂಬುದು ಸ್ಪಷ್ಟವಾಗಿತ್ತು. ಸ್ಟಾಲಿನ್ ಸಾವಿನ ರಹಸ್ಯಕ್ಕೆ ಸ್ಪಷ್ಟ ಉತ್ತರವಿಲ್ಲ. ಅದು ನೈಸರ್ಗಿಕ ಸ್ಟ್ರೋಕ್ ಆಗಿರಬಹುದು ಅಥವಾ ಯಾರಾದರೂ ಯೋಜಿತವಾಗಿ ಕೊನೆಗೊಳಿಸಿದ ರಾಜಕೀಯ ಕೊಲೆ ಆಗಿರಬಹುದು. ಆದರೆ ಒಂದು ಸತ್ಯ ಮಾತ್ರ ಸ್ಪಷ್ಟ: ಸ್ಟಾಲಿನ್ ತನ್ನ ಜೀವನವನ್ನು ಭಯದ ಮೇಲೆ ಕಟ್ಟಿದನು. ಅದೇ ಭಯ ಅವನ ಅಂತ್ಯದಲ್ಲೂ ಇದ್ದದ್ದು ವಾಸ್ತವ.